ಅರಿಶಕ್ಕೆಲ್ಲ ಅವನು ಸ್ವಾಧೀನತ್ತು. ಆನೆ ಹೊತ್ತು ಕುದುರೆ ಪಾಗ ಆಕಳ ಹಿಂಡಿ ಎಮ್ಮಿಗೆ ಹೋದಲಿ ಸಾಲದ ಅವನೇ ಸಾಲ ಹಾಗೆ ಸಾವಿರಾರು ಮನೆಯಾಗ ಯಾವತ್ತು ದುಡಿತಿತ್ತು.
ಹೌದು ಹೌದು, ದೈಗೊಂಡ ಗೌಡ ಭೂಮ್ಯಾಗ.
ದೈಗೊಂಡ ಗೌಡನ ಹೊಲದಾಗ.
ಹೌದು ಹೌದು ಹೌದು.
ಹನ್ನೆರಡು ಸಾವಿರದ ಒಮ್ಮೆ ಹದಿನಾರು ಎತ್ತಿನ ಕಮತ್ತ ಮೂವತ್ತಾರು ಅಂಕಣ ಮನೆ ಹೊನ್ನ ಹೊಸಲ ಚಿನ್ನ ತಳ ರಾಜವಾಡೆ ಮೇಲ್ ಮಾಡ ರಾಮ ಸಾಲಿ ಪರಸಾಲಿಗಾಗಿ ಬಂಗಾರದ ತೂಗು ಮಂಚಿತ್ತ ದೈಗೊಂಡ ಅತ್ತೆ ಮನೆ ಸ್ವತ್ತರ ಅರ್ಧ ರಾತ್ರಿಯಾಗೆತ್ತು ಮನೆ ಸಾರಣಗಾಡಿ ಮನ ಮೀಸಲು ಮಾಡಿ ಕಾಯ ಒತ್ತರ ಮಾಡಿ ಸಣ್ಣನ ಸರಿದಿಟ್ಟು ಬಣ್ಣನ ಬಿರುದಿಟ್ಟು ಬಾಚಿ ವೇತಂತದ ಸೀಳಿ ಕುಂಕುಮಿಟ್ಟು ದಟ್ಟಿ ಪಿತಾಂಬರ. ಬಾಳಿ ಮುಂದೆ ಗೊನಿ ಐತಂದ್ರ ಆ ಬಾಳಿ ದಿಂಡು ಕೂಡ ಬಾಗ್ತೈತಿ.
ಭೂಮಿಗೆ ಬಾಗ್ತದ.
ಮತ್ತೆ ನಂಗ ಜ್ವಾಳದ ದಂಟೆಗೆ ಮತ್ತೆ ನಂಗ ಮ್ಯಾಲ ವಜ್ಜಿಗೆ ತೆನಿ ಐತಂದ್ರ ದಂಟು ಕೂಡ ಬಾಗ್ತೈತಿ.
ಬಾಗ್ತದ್ರಿಪ್ಪ.
ಮತ್ತ ಮಾವಿನ ಗಿಡಗಳಿಗೆ ಫಲಗಳು ಹೆಚ್ಚಾದಂದ್ರೂ ಕೂಡ ಆ ಮಾವಿನ ಗಿಡ ಭೂಮಿಗೆ ಬಾಗ್ತೈತಿ.
ಜೋತ್ ಬೀಳ್ತ ಕಾಯಿಗೋ ತಲಗ.
ಹಂಗ ಈ ಭೂಮಿಗೆ ತಲೆಬಾಗಿ ಬಂದಿರತಕ್ಕಂತ ಗೋಧಿಗಳು ಭತ್ತಗಳೆಲ್ಲ ಪರಮಾತ್ಮಗ ದೇವಿ ನೈವೇದ್ಯ ಆಗ್ತಾವ.
ಹಾ ಹೌದು ಹೌದು.
ಸಜ್ಜಿ ತೆನಿ ಗೋಟಿ ಬೆಳೀತದ, ಗೊಂಜಾಳ ತೆನಿನೂ ಖರೆ ಅವು ನೈವೇದ್ಯ ಹಾಕೋನು ಆಗಂಗಿಲ್ಲ.
ಗೋಟ ಬೀಳ್ತದ. ಆಗಂಗಿಲ್ರಿಪ್ಪ ಅವು. ಹೌದು.
ಇದನ್ನು ತಿಳ್ಕೊಬೇಕು, ನಿಸರ್ಗದ ತಿಳ್ಕೊಂಡು ನಾವು ಬದುಕಬೇಕು ಜಗತ್ತೊಳಗ.
ಹೌದು ಹೌದು.
ನಿಸರ್ಗ ಹೆಂಗ್ ಮಾಡ್ಯಾರ ನಮ್ಮ ಹಿರಿಯರು.
ಹಾ ಹಾ ಹೆಂಗ ಮಾಡ್ಯಾರ?
ಯಾವಾಗ ಬಾಗುತ್ತದ ಅದು ದೇವರಿಗೆ ಸಲ್ಲುತ್ತದ, ಯಾವಾಗ ನೆಟ್ಟಗ ಬೆಳೀತದ ಅದು ದೇವರಿಗೆ ಸಲ್ಲಂಗಿಲ್ಲ.
ಹೌದು. ಸಲ್ಲಂಗಿಲ್ಲ. ಹೌದು.
ದೇವರ ಗುಡಿ, ಮಾಳಿಂಗರಾಯನ ಗುಡಿ, ಬೀರದೇವರ ಗುಡಿ ಕೆಲವೊಂದೊಂದು ಊರೊಳಗ ಐವತ್ತು ಫೂಟ್ ಶಿಖರ ಮ್ಯಾಲ ಉದ್ದ ಕಟ್ಟಿರ್ತಾರ ಕರೆ, ದೊಡ್ಡದ ಗುಡಿ ಕಟ್ಟಿರ್ತಾರ, ಅಪಾಟ ದೊಡ್ಡ ಗುಡಿ ಕಟ್ಟಿರ್ತಾರ ಕರೆ, ಬಾಗಿಲೆಟ್ಟು ಬಿಟ್ಟಿರ್ತಾರ.
ಮಣಗಡ ದೋಡದಂಗಿ ಇಟಾಕ ಸಾಲ ಬಿಟ್ಟಿರ್ತಾರ, ಒಳಗೆ ಹೋಗಕ್ ಬರಲ್ಲ ಪೂಜಾರಿಗೆ.
ಯಾಕೆ ಹಂಗ್ ಬಿಟ್ಟಿರ್ತಾರ?
ಯಾಕ್ರಿಪ್ಪ ಹಂಗ್ಯಾಕ್ ಬಿಟ್ಟಿರ್ತಾರೋ?
ಮಗನ ಹೊರಗ್ ನೀ ಹೆಂಗಾರ ಗೋಟ ತಿರ್ಗ ನನ್ನ ಬಳಿ ಬರ್ಬೇಕಾದ್ರೆ ಬಾಗೆ ಬರ್ಬೇಕು, ಒಳಗ
ಹೊರ ಬೇಕಾದಂಗ ಶಟರ್ ತಿರ್ಗ್ಯಾಡ್ರು.
ಒಳಗ ಬಾಗೆ ಬರ್ಬೇಕು ನನ್ನಲ್ಲಿ ಅಂತೇಳಿ ಅದರ ಸಂಕೇತದಿಂದ ಇಲ್ಲರ ಬಾಗಿಲ ಅಂತೇಳಿ ಅವರು ದೇವ್ರ ಗುಡಿಗೆ ಬಾಗಿಲ ಸಣ್ಣದ ಹಚ್ಚಿರ್ತಾರೆ.
ಹೌದು ಹೌದು.
ಅದನ್ನು ನೋಡಿ ನಾವು ಬಾಗಿರ್ಬೇಕು.
ಹಾ ಹಾ ಹೌದು.
ಬಾಗಲಾರ ಗರ್ವ ಬಂದತ್ತು ಯಾರಿಗೆ?
ಯಾರಿಗೆ?
ಡಂಕನಾಡದಲ್ಲಿ ಬಿಕ್ಕ ಸಾರತ್ತಿತ್ತು, ಅಧಿಕಾರ ಅವಧಿ ಇತ್ತು.
ಹೌದು ಹೌದಾ?
ಸುತ್ತ ಹಳ್ಳಿ ಗೌಡಿಗೆ ರಾಜಕೀಯ ಅರಿಶಕ್ಕೆಲ್ಲ ಅವನು ಸ್ವಾಧೀನತ್ತು. ಆನೆ ಹೊತ್ತು ಕುದುರೆ ಪಾಗ ಆಕಳ ಹಿಂಡಿ ಎಮ್ಮಿಗೆ ಹೋದಲಿ ಸಾಲದ ಅವನೇ ಸಾಲ ಹಾಗೆ ಸಾವಿರಾರು ಮನೆಯಾಗ ಯಾವತ್ತು ದುಡಿತಿತ್ತು.
ಹೌದು ಹೌದು, ದೈಗೊಂಡ ಗೌಡ ಭೂಮ್ಯಾಗ.
ದೈಗೊಂಡ ಗೌಡನ ಹೊಲದಾಗ.
ಹೌದು ಹೌದು ಹೌದು.
ಹನ್ನೆರಡು ಸಾವಿರದ ಒಮ್ಮೆ ಹದಿನಾರು ಎತ್ತಿನ ಕಮತ್ತ ಮೂವತ್ತಾರು ಅಂಕಣ ಮನೆ ಹೊನ್ನ ಹೊಸಲ ಚಿನ್ನ ತಳ ರಾಜವಾಡೆ ಮೇಲ್ ಮಾಡ ರಾಮ ಸಾಲಿ ಪರಸಾಲಿಗಾಗಿ ಬಂಗಾರದ ತೂಗು ಮಂಚಿತ್ತ ದೈಗೊಂಡ ಗೌಡಂದು.
ಬೆಳ್ಳಿ ಹಗ್ಗ ಕಟ್ಟಿ ತೂಕೋತಿದ್ದ ಗೌಡ.
ಮುತ್ತು ರತ್ನದ ರಾಶಿ ಮಾಡ್ತಿದಾರ, ತುಂಬಿದ ಮನ್ಯಾಗ ರಂಬೆರ ಜೋಗಳ ಹಾಡ್ತಿದ್ರು.
ಹೌದು ಹೌದು ಹೌದು.
ಇಷ್ಟೆಲ್ಲಾ ಐಶ್ವರ್ಯ ಎಲ್ಲ ಪಟ್ಟನೆ ಮಾಯಾಗ ಹೋಗ್ಬೇಕಾದ್ರೆ ಕಾರಣ ಏನು?
ಹಾ ಹಾ ಏನ್ರಿಪ್ಪ ಅದು?
ಬಳ್ಳಾರಿ ಜಿಲ್ಲಾ ಈ ಸದ್ಯದಕ್ಕ ಸದರಿ ಗ್ರಾಮ ಅಂತಾರ.
ಸದರಿ ಗ್ರಾಮ.
ಆಗ ಸದರಿ ಗ್ರಾಮನ ಎತ್ತಿದ್ರು, ಈಗ ಅದಕ್ಕ ಬ್ಯಾರೆ ಗ್ರಾಮ ಅದ, ಸೋಮ ಸಮುದ್ರ ತಾರ.
ಏನಂತೀರಿಪ್ಪ ಆಗ? ಸೋಮ ಸಮುದ್ರ ತಾರೀ. ಹೌದು ಹೌದು.
ಎಲ್ಲಿ ಬಳ್ಳಾರಿ ಜಿಲ್ಲಾದಲ್ಲಿ ಸದರಿ ಗ್ರಾಮದ ಕೋಣರ ಕರೆಸಿದ್ದರ ಭಕ್ತರು ಅತ್ತೆ ಮನೆ ಸ್ವಸ್ಥರ ಅರ್ಧ ರಾತ್ರಿಯಾಗೆತ್ತು ಮನೆ ಸಾರಣಗಾಡಿ ಮನ ಸಲಮಡಿ ಕಾಯ ಒತ್ತರ ಮಾಡಿ ಸಣ್ಣನ ಸರಗುಟ್ಟು ಬಣ್ಣನ ಬಿರುದಿಟ್ಟು ಬಾಚಿ ವೇತಂತದ ಸೀಳಿ ಕುಂಕುಮಿಟ್ಟು ದಟ್ಟಿ ಪಿತಾಂಬರಿ ಉಟ್ಟ ಅತ್ತೆ ಮನೆ ಸ್ವಸ್ಥರ ಅರ್ಧ ರಾತ್ರಿಗೆ ಎದ್ದು ಮನೆ ಸಾರುಣಿಗೆ ಮಾಡಿ ಬೆಲ್ಲದ ಚಾಪ್ ಏನದು
ಒಟ್ಟು ಒಟ್ಟು ಬೆಲ್ಲಚ್ಚ ತುಪ್ಪದ
ಬೆಲ್ಲ ಹಾಲಿನ ಕಡಬ ತುಪ್ಪದ ಕಡಬ ಬೆಲ್ಲದ ಅಚ್ಚಗಚ್ಚ ಮಾಡಿ ಮೂಡಲ ಹರಿಯದ್ರಾಗ ತಂದ ಮಾಡಿದಡಿಗೆ ಗಾಡ್ಯಾಗ ಹೇರಿದ್ರು.
ಅಚ್ಚ ಮಾಡಿ ಹಾ ಹಾ
ಕೊಲ್ಲಾರ ಬಂಡಿ ಕಿಲ್ಲಾರ ಎತ್ತ ಕೊಳ್ಳ ಕಟ್ಟಿದ್ರು. ಬಂಡಿ ಮುಂದೆ ಮುಂದೆ ಹಿಂದಿಂಡಿ ಹೆಣ್ಣು ಮಗಳು ಒಂದತ್ತು ಬಾಲ್ಯರು ಉಡ್ಯಾಗ ಖುಷಿನ ತಗೊಂಡು ಓಡ್ತಿದ್ರು.
ಹೌದು ಹೌದು
ಬಂಡಿಗಳೆಲ್ಲ ಮುಂದೆ ಹೊಂಟ್ರು, ಹೆಣ್ಣು ಮಕ್ಕಳೆಲ್ಲ ಹಿಂದೆ ಹೊಂಟ್ರು.
ಹೌದ್
ಕ್ವಾಣರು ಕರೆಸಿದನ ದರ್ಶನ ಕೊಟ್ರು. ಬಾರ ಏಳಿಗೆ ಬಟ್ಟಿಗೇರಿ ಭೂಮಿಗೆ ಬಂದ್ರು ಗದಗ ಜಿಲ್ಲಾದಲ್ಲಿ.
ಹಾ ಹಾ
ಬೆಟ್ಟಗೇರಿ ಭೂಮಿಗೆ ಬರುವಾಗ ಭಾರಿ ಹಾಳಾಗಿತ್ತು. ನ್ಯಾರಿ ಮಾಡ್ಬೇಕಂತ ನೀರು ಹುಡುಕ್ಯಾಡ್ತಾರ. ಭೂಮಿಯಾಗ ನೀರು ಸಿಗಲಿಲ್ಲ. ಸಾಗಿ ಬರುವಾಗ ಧಾರ್ಯಾಗ ದೈಗೊಂಡು ಬಿಡೋಣ ಹೊಲ, ಹೊಲದಾಗ ಕೆರೆ ತಂದು ನಿಂತದ.
ಹೊಲ ಹೌದ್
ಕೆರೆ ಮ್ಯಾಲ ಮಾವಿನ ಗಿಡ ಬೇವಿನ ಗಿಡದ ನೆರಳ ನೆಳ್ಳ ನೋಡಿ ಗಾಡಿ ಕೊಳ್ಳ ಹರಿದ್ರು ಅವರು.
ಹೌದ್ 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 ಹೌದು
ಆ ಗಾಡಿ ಕಳ್ಳ ಹರಿದು ಎತ್ತಗೊಳ್ಳೋದು ಕೆರೆಯಾಗ ನೀರು ಕುಡಿಸಿ ಕಳ್ಳಾಡ ಪರಿಚಯ ಜನ ಕೈಕಾಲು ಮಜ್ಜನ ಮಾಡಿ ಅಲ್ಲಿ ಭಂಡಾರ ಅದ.
ಹಾ ಹಾ ಹೌದ್ ಹೌದ್ ಹೌದು
ಭಂಡಾರ ನೋಡಿ ಗೌಡಗ ಭಯಂಕರ ಸಿಟ್ಟು ಬಂತು.
ಹಾ ಹಾ
ಎಲ್ಲೋ ಯಾವನಾರ ಮಕ್ಕಳ ನಾನು ಹೊಲ ಎಲ್ಲ ಹಾಳು ಮಾಡಿರ ತಿಳ್ಕೊಂಡು ಸಾವಿರಿಗೆ ಸಾವಿರ ಬೇಗ ಬೇಕಂತ ಬಂದು ಉಣ್ಣುವಂತ ಅಗಲಿಗೆ ದೈಗೊಂಡುಗಳು ಒದ್ದು ಬಿಟ್ಟ.
ತಿಳ್ಕೊಂಡು ಹೌದ್ ಹೌದ್ ಹೌದು
ಅವಾಗ ಕ್ವಾಡರ ಮಠದವರು ನನ್ನಪ್ಪ ಕರಿಯವರನ್ನು ಎಂತವ ಅವರದವರು ಸ್ವಾಮಗತ್ತಿಗೆದವರು ಲೋಕಮನಿದವರು ಗಾರುಡಿಗಿತ್ತದವರು ಗಾಂಧಿ ಕಾರ್ದವರು ಎತ್ತಿ ಕಾರ್ದವರು ಬುಟ್ಟಿ ಕಾರ್ದವರು ಹರಿ ಹಾವಿನ ಗಂಡ ಉರಿ ಕಿಚ್ಚನ ಗಂಡ ಕೆಂಗರ ಗಂಡ ತೆರೆದು ಕೊಂದರ ಮೀಸತ್ತರೆ ಕತ್ತಿ ಮೇಲೆ ಗತ್ತರಿಸ ಕೊಟ್ಟ ದೈಗೊಂಡಗೌಡ ಶಾಪ ಕೊಟ್ಟ.
ಎಂತವ್ರಿಪ್ಪ? ಆಹಾ ಆಹಾ
ಏನೋ ದೈಗೊಂಡ ಗೌಡ ಯಾವಾಗ ಶ್ರೀಮಂತಿಗೆ ಸೊಕ್ಕಿನಾಗ ಮಗನ ಉಣ್ಣು ಅಗಲಿಗೆ ಒತ್ತಿ ಅಂದ ಬಳಕ ತೊತ್ತ ಅನ್ನ ಪಿರಿಯಾಗಿ ನನ್ನ ಮಠಕ್ಕೆ ಬಂದ ಅಳಕೊತ್ತ ಬರ್ತಿ ಮಗನ ನನ್ನ ಮಠಕ್ಕೆ ಹೇಳಿ ಶಾಪ ಕೊಟ್ಟ ಕರಿದೇವರ.
ಹೌದು ತುತ್ತ ಹೌದ್ ಹೌದ್ ಹೌದು
ಮಾಡಿದ ಪಾಪ ಆಡಿದ ಮಾತು ಮಣ್ಣಾಗ ಹೋದ್ರೆ ಗೌಡ ಬಿಡ್ಲಿಲ್ಲ.
ಹೌದ್ ಹೌದು ಆಹಾ
ಅವಾಗ ಇಡಿಮಾಯ ಲಕ್ಷ್ಮಿ ಬಾಗಲ್ಲೇ ಬಂದು ಮನ್ಯಾಗ ಹೊಕ್ಕೊಳತ್ತ.
ಭಾಗ್ಯದ ಲಕ್ಷ್ಮಿ
ಭಾಗ್ಯದ ಲಕ್ಷ್ಮಿ ಬೆಳಕಿಂದ ಇದೆ ಹೊರ ಹೊರಗೆ ಹೋದಳು.
ಹೌದ್ ಹೌದು
ಅವಾಗ ಎಲ್ಲ ಸೊತ್ತ ಹಳ್ಳಿ ಗೌಡಿಗೆ ರಾಜಿಗೆ ಅರಿಶಕ್ಕೆಲ್ಲ ಮತ್ತೊಬ್ಬ ಸ್ವಾಧೀನ ಆಯ್ತು.
ಆಹಾ
ಆನೆ ಒಂಟೆ ಕುದುರೆ ಬಾಗ ಆಕಳ ಹಿಂಡಿ ಎಮ್ಮಿಗೋದಿನ ಸಾಲದ ಅವಣಿ ಕಟ್ಟಿದಲ್ಲಿ ಸಿಡಿದು ಬಿದ್ದು ಹಾಕಿದ ಹಗೆಗಳೆಲ್ಲ ಸುಟ್ಟ ಕರಕಳಾದವು.
ಹೌದ್ ಹೌದು ಆಹಾ
ಹನ್ನೆರಡು ಸಾವಿರದ ಭೂಮಿ ಎಲ್ಲ ಕರಿಕಿ ಕಣಿಗೆ ಹತ್ತಿ ಬೀಳ್ಬತ್ತು. ಹದಿನಾರು ಎತ್ತಿನ ಕಮಟೆಲ್ಲ ಹಾಳಾಯ್ತು ಗೌಡಂದು.
ಹೌದ್ ಹೌದು
ಮೂವತ್ತಾರು ಅಂಕಣ ಮನೆ ದಿನ ಒಂದ್ ಅಂಕಣ ಬೀಳಕತ್ತು.
ಹೌದ್
ಹೊನ್ನ ಹಸ್ತಲ ಚಿನ್ನ ತೋಳ ರಾಜವಾಡೆ ಮೇಲ ಮಾಡಿದಾಗ ದೋಳ ಹಾರ್ಲಕತ್ತು. ಕಟ್ಟಿದ ತೂಗು ಮಂಚ ಥಕ್ಕನೆ ಹರಿದು ಬಿತ್ತು ತೆಳಗ.
ನೆಲಕ್ಕ ಬಿತ್ರಿಪ್ಪ, ನೆಲಕ್ಕ ಬಿತ್ತು.
ಹಾ ನೆಲಕ್ಕೆ ಬಿತ್ತು.
ಆಹಾ
ಆ ಮುತ್ತು ರತ್ನವೆಲ್ಲ ಮಣ್ಣು ಕೂಡಿ ಮಣ್ಣು ಪಾಲಾಗ ಅದು.
ಅವಾಗ ಏನ್ ಉಳಿದು ದೈಗೊಂಡ ಪಾಲಿಗೆ?
ದೈಗೊಂಡ ಗೌಡಗ ಮತ್ತ ಆರು ಅಯನದು ಕೆಟ್ಟ ಬಡತನ ಶುರುವಾಯ್ತು ಕಾಡೋದಕ್ಕ.
ಹೌದು ಹೌದು.
ಯಾವಾಗ ಗೌಡನ ಸಾಧನೆ ಉಳಿಲಿಲ್ಲ, ಮಧ್ಯಾಹ್ನದಾಗ ಮನ್ಯಾಗ ಬಳು ಹೊಕ್ಕಂಗಾಯ್ತು, ಇದ್ದಿದ್ದೆಲ್ಲ ಹಾಳಾಗಿ ಹೋಯ್ತು.
ಹಾ ಹಾ.
ಮಡದಿ ಮೈ ಮೇಲೆ ಏಳು ತಪ್ಪಿ ಶೀರಿ ಬತ್ತು.
ಹೌದು.
ಉಂಡೇನಂದ್ರ ಅನ್ನಿಲ್ಲ, ಹುಟ್ಟೇನಂದ್ರ ಅರಿವಿಲ್ಲ, ನೆಲ ಹಾಸಿಗೆ ಆಯ್ತು ಗೌಡಗ ಮುಗುಲ ಮುಗುಲು ಹೊಚ್ಚಿಗಾಯ್ತು.
ಹಚ್ಚಿಗಾಯ್ತು. ಹಾ ಹಾ.
ಪಟ್ಟಿನ ನುಚ್ಚು ಕುಡಿಬೇಕಂದ್ರ ತ್ರಾಣಿಲ್ಲ, ಪ್ರಾಣ ಹೋಗೋ ಪ್ರಸಂಗ ಬಂದು ಕೂತು ಗೌಡಗ.
ಹೌದು ಹೌದು.
ಅವಾಗ ಮಡದ ನೀಲ ಲಕ್ಷಣದೇವಿ ಗೌಡಗ್ ಹೇಳ್ತಾಳ, ಏನ್ರಿ ನಮಗೆಲ್ಲ ಕೆಟ್ಟ ಬಡತನ ಕಾಣಕತ್ತು, ನಮ್ಮ ಮನಿ ದೇವರ ಚಿತ್ತಪಟ್ಟಿ ದ್ಯಾಮ ಮಾವರ ಮಲ್ಲೇಶ ಎಡವೂರು ಇರಾನ ಹೋಗಿ ಶಿರತನ ಪಡ್ಕೊಂಬರ ತಿಳ್ಕೊಂಡ
ಏನ್ ಹೇಳ್ತಾಳ್ರಿಪ್ಪ? ಹಾ ಹಾ. ಯಾರು? ಹೌದು. ಹೇಳಿದಾಗ ಆಹಾ.
ಹೇಳಿದಾಗ ಗೌಡನ ಮಾತ ಗೌಡತಿ ಮಾತು ಕೇಳಿ ದೈಗೊಂಡಗೌಡ ಮಾಪಿಲಿ ಎಣ್ಣೆ ತೂಕದ ಬತ್ತಿ ಹಿಡ್ಕೊಂಡು ಎಡವೂರು ಇರಣ್ಣನ ಬಳಿ ಓಡ್ಕೊತ ಓಡ್ಕೊತ ಬಂದು ದೋತ್ರಾಶ್ ಅಡ್ಡ ಬಿದ್ದ.
ಅವಾಗ ಏನೈತ್ರಿಪ್ಪ?
ಯಪ್ಪ, ನನ್ನ ಐಶ್ವರ್ಯ ಎಲ್ಲ ಹಾಳಾಗಿ ಹೋಗ್ಯದ, ಹೊಟ್ಟೆ ತುಂಬ ಅನ್ನ ಮೈ ತುಂಬ ಅರಿವಿ ಕೊಡು ಅಂತೇಳಿ ಅಡ್ಡ ಬಿದ್ರೆ ಎಡವೂರು ಇರಣ್ಣ ಎಡಕ್ ಮಾರಿ ಮಾಡಿ ಕೂತ ನೋಡಲಿಲ್ಲ ಗೌಡಗ.
ತಿರುಗಿ ನೋಡ್ಲಿಲ್ಲ.
ತಿರುಗಿ ನೋಡಿಲ್ಲ. ಅಲ್ಲಿಂದ ಓಡಿ ಎಲ್ಲಿ ಬಂದ ಕೇಳಿ ಮಾವೂರು ಮಲ್ಲೇಶನ ಬಳಿ ಬಂದು, ಯಪ್ಪ ದೈಗೊಂಡ ಗೌಡರು ದರ್ಬಾರ್ ಅಂದ್ರೆ ದಾರಿ ಹೋಗೋರು ನಿಂತು ನೋಡ್ತಿದ್ರು.
ಹೌದು. ಹೊಳ್ಳಿ ನೋಡ್ತಿದ್ರು.
ಸುತ್ತ ಹಳ್ಳಿ ಗೌಡಿಗೆ ರಾಜಕ್ಕೆಲ್ಲ ನನ್ನ ಸ್ವಾಧೀನ ಆನೆ ಒಂಟಿ ಕುದುರೆ ತಾನೆ ಆಕಳಿಂಡಿ ಎಮ್ಮೆಗದನ ಸಾಲ ದವಣಿ ಸಾಲ ಹಾಗೆ ಸಾವಿರ ಆಳ ಮನ್ಯಾಗ ದುಡಿತಿತ್ತು.
ಹೌದು ಹೌದು ಹೌದು.
ಒಂದು ಹಸ್ತಲ ಚಿನ್ನ ತೋಳ ರಾಜವಾಡ ಮೇಲೆ ಮಾಡ ರಾಮ ಸಾಲ ಪರ್ಸಾಲಿಗೆ ಬಂಗಾರ ತೂಗು ಮಂಚತ್ತು ಮುತ್ತು ರತ್ನದ ರಾಶಿ ಮಾಡ್ತಿದ್ದೆ.
ಹೌದು ಹೌದು.
ಇಷ್ಟೆಲ್ಲಾ ಹಾಳಾಗೋಗ್ಯದ ಭಗವಂತ, ನನಗೆ ಹೊಟ್ಟೆ ತುಂಬ ಅನ್ನ ಮೈ ತುಂಬ ಅರಿವಿ ಕೊಡು ಅಂತ ಹೇಳಿ ಮಾವೂರು ಮಲ್ಲೇಶನ ಬಲ್ಲಿ ಕೈ ಮುಗಿದು ಕೇಳ್ದ.
ಹಾ ಹಾ.
ಮಾವೂರು ಮಲ್ಲೇಶ ಕಲ್ಲಾಗಿ ಕೂತ ಕಣ್ಣು ತೆರೀಲಿಲ್ಲ.
ಹಾ, ಅವಾಗ ಏನಾಯ್ತು?
ಅಲ್ಲೇ ನನ್ನ ಕಣ್ಣೀರು ಹಾಕೋತ ಚಿತ್ತಪಟ್ಟಿ ಧ್ಯಾಮನ ಬಲ್ಲಿ ಬಂದ ಗೌಡ, ಯವ ನಂದೆಲ್ಲ ಐಶ್ವರ್ಯ ಎಲ್ಲ ನಾಶ ಹೋಗ್ಯದ, ಎದ್ದ ಸಿರಿತಾನೆಲ್ಲ ಹದ್ದು ಬಡದಂಗಾಗ್ಯದ, ಮಧ್ಯಾಹ್ನದಾಗ ಮನ್ಯಾಗ ಬರು ಹೊಕ್ಕಂಗಾಗೈತಿ, ಮಡದಿ ಮೈ ಮೇಲೆ ಏಳು ತಪ್ಪಿ ಶೇರ್ ಬಂದೈತಿ, ಕುಂಟೆತ್ತ ಕುಡ್ಡ ಕ್ವಾನ ನನ್ನ ತಳಕ್ ಉಳ್ದೈತಿ, ನೆಲ ಹಾಸಿಗೆ ಆಗೈತಿ, ಮನಗು ಮುಗುರು ಹಚ್ಚಿಗಾಗೈತಿ.
ಅವಾಗ ಏನಾಯ್ತ ತಾಯಿ? ಆಹಾ. ಹೌದು ಹೌದು ಹೌದು. ಹೌದು.
ಕೋಲು ಸಿಕ್ಕದನ ಕುಡಗಲ್ ಸಿಗಲ್ದು, ಕುಡಗಲ್ ಸಿಕ್ಕದನ ಕೋಲ್ ಸಿಗಲ್ದು.
ಹಾ ಹಾ.
ಪಟ್ಟಿಲಿ ನುಚ್ಚು ಕೊಡ್ಬೇಕಂದ್ರ ತ್ರಾಣಿಲ್ಲ, ಪ್ರಾಣ ಹೋಗೋ ಪ್ರಸಂಗ ಬಂದ ತಾಯಿ ನನಗ ಹೊಟ್ಟೆ ತುಂಬ ಅನ್ನ ಮೈ ತುಂಬ ಅರಿವಿ ಕೊಡತ್ತೇಳಿ ಚಿತ್ತಪಟ್ಟಿ ಧ್ಯಾಮನ ಪಾದಕ್ಕೆ ಬಿದ್ದಾಗ
ಹಾ ಹಾ. ಅವಾಗ ಮಾಡ್ದ ಏನ್ ಮಾಡ್ತಾಳ ತಾಯಿ?
ಚಿತ್ತಪಟ್ಟಿ ಧ್ಯಾಮ ಚಂತನ್ ನಿಂತರು, ದೈಗೊಂಡ ಗೌಡರು ನೋಡ್ಲಿಲ್ಲ, ದಾದ ಮಾಡ್ಲಿಲ್ಲ.
ದಾನ ಮಾಡ್ಲಿಲ್ಲ.
ಅವಾಗ ಕಣ್ಣೀರು ಹಾಕೊತ್ತ ಗೌಡ ಮತ್ತು ತನ್ನ ಮನೆಗೆ ಬಂದ. ಬರುದ್ರಾಗ ಮಡದ ನೀಲ ಲಕ್ಷಣದೇವಿ ಬಾಗಲಿದಾಗ ನಿಂತ.
ಹಾ ಹಾ, ಕೇಳ್ತಾಳ.
ಹೋದ ಗೌಡ್ರು ಸಿರಿತಾನ ತರ್ತಾರೆ ಅಂತೇಳಿ ಬಹಳ ಒಂದ ಅಭಿಲಾಷ ಇಟ್ಕೊಂಡ ಗೌಡ್ತಿ ನಿಂತಾಳ. ಬಂದ ಗೌಡ ಸಣ್ಣ ಮಾರಿ ಮಾಡ್ಕೊಂಡು, ಯಾಕ್ರಿ ಗೌಡ್ರು ಸಿರಿತಾನ ತರ್ಲಿಲ್ಲೇನು ಕೇಳಿದ ಗೌಡ ಹೇಳ್ತಾನ, ಏನು ಹಣಿ ಕೊಯ್ದು ಮಿಣಿ ಮಾಡಿದ್ರು ಮನಿ ದೇವ್ರು ಸನಿ ಹಚ್ಕೊಳ್ಳಿಲ್ಲ, ನಮ್ಮ ಹಣೆ ಬಾರ ಸುಮಾರು ಐತಿ ಇದ್ದಿದ್ದಾಗಲೇ ತಿಳ್ಕೊಂಡ ಗೌಡ ಚಿಂತೆ ಮಾಡ್ಕೊತ ಸಣ್ಣ ಮಾರಿ ಮಾಡಿ ಗೌಡ್ತಿ ಸಮಜೂತಿ ಹೇಳ್ಕೊತ ಅವಾಗ ಶಕ್ತಿ ಸಾವುಕಾರ ಮನ್ಯಾಗ ಕುಟ್ಟಿ ಬೀಸಿ ಕಲ್ಲಿಗೆ ಇಟ್ಟಿರ್ತಕ್ಕಂತ ಹಿಟ್ಟು ತಂದಳು ಯಾರು?
ಕೇಳಿದಾಗ ಹೌದು ಹೌದು. ಹಾ ಹಾ. ಹೌದು. ಹಾ ಹಾ.
ನೀಲ ಲಕ್ಷಣ ದೇವಿ.
ಹೌದು ಹೌದು.
ತಮ್ಮ ಶಿರಿತಾನ ಎಲ್ಲ ಕಳ್ಕೊಂಡ ಬಳಕ ಬರ್ತಾನ ಬಂದಿಂದ ಒಬ್ಬರು ಮನ್ಯಾಗ ಕುಟ್ಟಾಣೆ ಭೀಷಣ ಮಾಡಕ್ ಹೋಗ್ತಿದ್ರು ಗೌಡ್ತಿ ದಿನ.
ಹಾ ಹಾ
ಅಲ್ಲಿ ಕೊಟ್ಟೆ ಬೀಸಿ ಕಲ್ಲಿಗೆ ಹತ್ತಿರ್ತಕ್ಕಂಥ ಹಿಟ್ಟು ತಂದ ಹತ್ತಿ ಅಂಬಲಿ ಮಾಡಿದ್ರು. ಗೌಡ ಗೌಡ್ತಿ ಇಬ್ರು ಇಟ್ಟು ಕುಡಿದು ಮಲ್ಕೊಂಡ್ರು.
ಹೌದ್.
ಚಿಂತಿ ದ್ಯಾಸ್ನ್ಯಾಗ ಗೌಡಗ್ ನಿದ್ದೆ ಹತ್ತಲಿಲ್ಲ.
ಹಾ ಹಾ
ನಸಗಿನಾಗ ಎತ್ತ ಗೌಡ ಕೂತು ವಿಚಾರ ಮಾಡಕತ್ತ.
ಏನ್ ವಿಚಾರ ಮಾಡಕತ್ತ?
ಹಣೆ ಬಾರ ಇದ್ದದಾಗ್ಲಿ ಕರೆ ಕೊತ್ತು ಕೆಡಬಾರ್ದು, ಕೆಲಸ ಮಾಡಿ ಕೆಡಬೇಕಂತ ತಿಳ್ಕೊಂಡು ದವಣಿಗೆ ಹೋಗಿ ಕುಂಟತ್ತ ಕುಡ್ಡು ಕೋಣ ತಗೊಂಡ.
ತಗೊಂಡು
ಹರಕನ ಏನ ಹರಕ ಜೊತೆಗೆ ಮುರುಕನಾಗ ತಿರುಕ್ ನೆಗಿಲಿ ತಗೊಂಡ, ಹೆಗಲ ಮೇಲೆ ಇಟ್ಟುಕೊಂಡ ಮಾನ್ಯ ಹೊಲದಾಗ ಮಾಗಿ ನೆಗಿಲಿ ಹೊಡಿಬೇಕಂತೇಳಿ ಹೋದ ಗೌಡ.
ಹೌದು, ಅವಾಗ ಏನೈತ್ರಿ ಬಾ?
ಹೋಗಿ ಮಾನ ಹೊಲದಾಗ ನೇಗಲ ಹೊಡಿ ಹೊಡಿಲಕತ್ತ, ತಾಕತ್ತಿಲ್ಲ ತ್ರಾಣಿಲ್ಲ, ಕ್ವಾಣಿನ ಬಲ್ಲಿ ಎತ್ತಿನ ಬಲ್ಲಿ.
ಹೌದ್ ಹೌದು, ನೆಲ ಹಿಂಡಕತ್ತು.
ಎಂಟೆಗೆ ತಟ್ಟು ತಟ್ಟು ಬೀಳಕತ್ತು.
ಹೌದ್.
ಮಲುವಿಗೆ ಮೂರು ಸಾರಿ ಬೀಳ್ತಿದ್ದು, ತಿರುವಿಗೊಂದು ಸಾರಿ ಬೀಳ್ತಿದ್ದು.
ಹಾ ಹಾ
ಸಾಕತ್ತ ಗೌಡ ಮ್ಯಾಕ ಮ್ಯಾರ್ಯಾಗ ಗಳತರಿಬಿ ಕೂತಿದ್ದ. ಅದೇ ಟೈಮಕ್ಕ ಅದೇ ಸದರಿ ಗ್ರಾಮದ ಭಕ್ತರು ಮತ್ತ ತಮ್ಮ ಎತ್ತಿನ ಬಂಡಿ ಕೋಳ ಕಟ್ಟಿಕೊಂಡು ಆ ಎತ್ತಿನ ಬಂಡಿಗಳೆಲ್ಲ ಮುಂದ, ಎತ್ತಿನ ಬಂಡಿ ಹಿಂದಿಂದ ಹಿಂದಿಂದ ಹೆಣ್ಣು ಮಕ್ಕಳು ಒಂದತ್ತು ಬಾಲ್ಯರು ಉಡ್ಯಾಗ ಖುಷಿಯನ್ನು ತಗೊಂಡು ಓಡುತ್ತಾ ನಿಂದಿರುತ್ತಾ ಓಡುತ್ತಾ ನಿಂದಿರುತ್ತಾ
ಹೌದ್. ಹಾ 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 ಕೊಲ್ಲಾರ ಬಂಡಿ ಹಿಂದೆ ಬೆನ್ನತ್ತಿದ್ರು.
ಹಿಂದ ದೈವಣಗೌಡನ ಹೊಲದ ಮ್ಯಾಗ ದಾರಿತ್ತು, ದಾರಿಗೊಂಟು ಹೊಂಟಿದ್ರು. ಕರಿಸಿದ್ದನ ಹೆಸರಿನ ಮೇಲೆ ಜೈಕಾರ ಹಾಕ್ತಿದ್ರು.
ಅವಾಗ ಏನಾಯ್ತು?
ದೈಗೊಂಡಗೌಡ ಹಣಿ ಕೈ ಹಚ್ಕೊಂಡ್ ಕೂತಿದ್ದ. ಅವ್ರ ಜೈಕಾರ ಶಬ್ದ ಕೇಳಿ ನೋಡ್ದ, ಯಾವ್ರವ್ರು ಹೊಂಟಾರ, ಬಾಳ ದಿವಸ ಆಯ್ತು ತಂಬಾಕು ಕಂಡಿಲ್ಲ ಬಾಯಿ, ಒಂದಿಟ್ಟು ತಂಬಾಕು ಸಿಗೊಂಡು ತಿನ್ಬೇಕಂತ ತಿಳ್ಕೊಂಡು ಓಡೋಗಿ ಅಡ್ಡ ದಾರಿಗೆ ನಿಂತ ದೈಗೊಂಡಗೌಡ.
ಹೌದ್. ತಂಬಾಕು ತಲಬಾಗ್ಯಾಗ.
ತಂಬಾಕು ತಲಬಾಗಿ ಓಡೋಗಿ ಅಡ್ಡ ದಾರಿಗೆ ನಿಂತ, ಯಾವ್ರವ್ರು ಬತ್ತಿ ತಂಬಾಕಿದ್ರು ಕುಡ್ರಿಂದ.
ಹಾ ಹಾ
ಅವಾಗ ಬತ್ತಿ ತಂಬಾಕು ಕೊಟ್ಟರು ಸದರಿ ಗ್ರಾಮದ ಜನ.
ಹೌದು.
ಕೊಟ್ಟು ಕೇಳ್ತಾರ, ಯಪ್ಪ ಈ ಹೊಲದ ಮಾಲೀಕ ಅದಾನ ಏನು ಗೋಳೆ ಹೋಗ್ಯಾನೋ, ಭೂಮಿ ಮೇಲೆ ಜೀವಂತ ಅದಾನ ಇಲ್ಲಿ ಏನು ಸತ್ತಾನ ಅಂತ ಕೇಳಿದ್ರು ಅವ್ರು.
ಏನ್ ಕೇಳ್ತಾರ? ಅವಾಗ ಏನಾಯ್ತ್ರಿಪ್ಪ?
ಯಾಕ ದೈಗೊಂಡಗೌಡನ ಹೊಲದಾಗ ಕರಿಕಿ ಕಂಟಿ ಹತ್ತಿ ಬೀಳಿ ಬಿದ್ದದ ಹೊಲ, ಈ ಹೊಲದಾಗ ಅದಾನಿಲ್ಲ ಅಂತ ಕೇಳಿದಾಗ ದೈಗೊಂಡಗೌಡ ಹೇಳ್ತಾನ, ಈ ಹೊಲದ ಗೋಳನ ಹೋಗಿಲ್ಲ, ಈ ಹೊಲದ ಜಗ ಬಿಟ್ಟು ಹೋಗಿಲ್ಲ, ಈ ಹೊಲದ ಮಾಲಕ ನಾನೇ ಇದ್ದೆ.
ಹಾ ಹಾ ಏನ್ ಹೇಳ್ತಾರೆ? ಹೌದ್ ಹೌದು.
ನನಗೆ ಬಹಳ ಕೆಟ್ಟ ಬರ್ತಾನ ಬಂದಾಗ ನನ್ನ ಸುತ್ತ ಹಳ್ಳಿ ಗೌಡಿಕೆ ರಾಜಕೀಯ ಅರಿಶಿಕ್ಕೆಲ್ಲ ನನ್ನ ಸ್ವಾಧೀನಿತ್ತು.
ಹೌದ್.
ನನ್ನ ಮನ್ಯಾಗ ನೀವಂಟು ಕುದುರೆ ಪಾಗ ಆಕಳಿಂಡಿ ಎಮ್ಮಿಗೋದನ ಸಾಲದವನ ಸಾಲಾಗ ಸಾವಿರಾರು ಮನ್ಯಾಗ ದುಡಿತಿತ್ತು.
ಹಾ ಹಾ
ಹನ್ನೆರಡು ಸಾವಿರದ ಭೂಮಿ, ಹದಿನಾರು ಎತ್ತಿನ ಮತ್ತು ಮೂವತ್ತಾರು ಅಂಕಣ ಮನಿ, ಹೊನ್ನು ಹೊಸ್ತರ ಚಿನ್ನ ತೋಳ ರಾಜವಾಡೆ ಮೇಲೆ ಮಾಡಿ ರಾಮ ಸಾಲಿ ಪರಸಾಲಿಗಾಗ ಬಂಗಾರ ತೂಗು ಮಂಚಿತ್ತು.
ಹೌದ್ ಹೌದು.
ತುಂಬಿದ ಮನ್ಯಾಗ ರೆಂಬೆರ ಜೋಗಳ ಹಾಡ್ತಿದ್ರು.
ಹಾ ಹಾ
ಇಟ್ಟೆಲ್ಲ ಐಶ್ವರ್ಯ ಪಟ್ಟನ ಮಾಯಾಗ ಹೋಗ್ಯದ, ನನಗ್ ಹೋಲಾಗಲಾರ್ದು ಹೊತ್ತು ಬಂದದ, ಕಡೆಗಾಗ್ಲಾರ್ದು ಕುತ್ತು ಬಂದ ತಿಳ್ಕೊಂಡು ಗೌಡ ನಿತ್ತ ಕಣ್ಣೀರ್ ಹಾಕಲಕತ್ತ ಪರ್ಸಿ ಜನರ ಮುಂದ.
ಅವಾಗ ಏನೈತ್ರಿಪ್ಪ ಅಲ್ಲಿ?
ಕರುಣೆವಂತ ಪರ್ಸಿ ಜನರು ಹೇಳ್ತಾರೆ, ಪಾ ಗೌಡ್ರ, ಪರಮಾತ್ಮ ನಿಮ್ಗೆ ಇಂಥ ಕಷ್ಟ ತರಬಾರ್ದು.
ಹಾ ಹಾ ಹೌದ್.
ಯಾರು ಭೋಗದಾಗ ಯಾರು ಏನು ಬರ್ದಾರ ಅನ್ನೋ ಬರಮ್ಮ ಅದ್ ಯಾರಿಗ್ ಗೊತ್ತದ, ತಿಳಿಯಂಗಲ್ ಗೌಡ್ರ ತಿಳ್ಕೊಂಡ ಹಂಗ ಗೌಡರ ಸಮಾಜ ತೇಳಿ ಮುಂದ ಕಾಲ ಹಾಕಿ ಅವರು ನಡೀತ ಸಾಗಿ ಹೋಗ್ಬೇಕಂತ ವಿಚಾರದಲ್ಲಿ ಎದ್ದು ಅವಾಗ ಗೌಡವ್ರಿಗೆ ಮತ್ತೆ ಕೈ ಮಾಡಿ ತರಬಿ ಕೇಳ್ತಾನ, ಯಪ್ಪ ಯಾವ ನಾಡದವ್ರು ಈ ಕಡೆ ಹೊಂಟಿರಿ ಎಲ್ಲಾರು ನೀವು ಎತ್ತಿನ ಬಂಡಿ ತಗೊಂಡ ಎಲ್ಲಿ ಹೊಂಟಿರಿ ನೀವು ಅಂತ ಕೇಳಿದಾಗ ಅವಾಗ ಹೇಳ್ತಾರ ಸದರಿ ಗ್ರಾಮದ ಜನ, ನಾವು ಸದರಿ ಗ್ರಾಮದವರು ಕ್ವಾಣರು ಕರಿಸಿದ್ದನ ಭಕ್ತರು.
ಹಾ ಹಾ ತಿಳಿಯಂಗಿಲ್ಲ ಅದು. ಹಾ ಹಾ ಏನ್ ಕೇಳ್ತಾರ? ಹಾ ಹಾ ಏನ್ ಹೇಳ್ತಾರ? ಹೌದ್.
ಪ್ರತಿ ವರ್ಷ ಕ್ವಾಣರು ಕರಿಸಿದ್ದೇಶ್ವರನ ದರ್ಶನಕ್ಕೆ ಹೋಗ್ತೇವೆ.
ಆಹಾ.
ಹಿರಿಯ ಹೊಳೆ ದಂಡಿನ ಗಿರಿಯ ಕ್ವಾಣರು ಬರುವಾಗ ಕರಿಶೆಟ್ಟ ಬೇಡದವರಿಗೆ ಬೇಡಿದು ಕೊಡ್ತಾನೆ ಕಾಮಧೇನು ಕಲ್ಪವೃಕ್ಷಾಗಿ ನೆಲೆಸಾನ ಪರಮಾತ್ಮ.
ಹೌದ್ ಹೌದು.
ಅಂತ ಗುರುವಿನ ದರ್ಶನಕ್ಕೆ ಹೊಂಟಿವೆ ತಂದಾಗ ದೈಗೊಂಡ ಗೌಡ ಅಂದ, ನಾನು ಬಹಳ ದೇವರಲ್ಲಿ ತಿರುಗಾಡಿ ಬಂದಿದ್ದ, ನನಗೆ ಯಾವ ದೇವರು ಸಿರಿತನ ಕೊಟ್ಟಿಲ್ಲ, ನಾನು ಹೋದ್ರೆ ನನಗೆ ಏನಾರ ಕೊಡ್ತಾರೆ ಅನ್ನೋದು ಕೇಳಿ ತಳ್ಳಾರ ಪರಿಶಿ ಜನರಿಗೆ ಕೇಳ್ತಾನೆ ಗೌಡ, ನಾನು ಬಂದ್ರೆ ನನಗೆ ಏನಾರ ಸಿರಿತನ ಕೊಡ್ತಾನೇನು?
ಏನಂದ್ರಿಪ್ಪ? ಹಾ ಹಾ ಅವಾಗ ಪರಿಸ್ಥಿತಿ ಜನರು ಏನ್ ಹೇಳ್ತಾರ ದೈಗೊಂಡ ಗೌಡ್ಗ?
ಪರಿಶಿ ಜನರು ಹೇಳ್ತಾರ, ನಿಮ್ಮ ಭಕ್ತಿ ನಿಮ್ಮ ಭಾವ, ನಾವೇ ಹೆಂಗ ಹೇಳುದು ಗೌಡ್ರ.
ನಿಮ್ ಭಕ್ತಿ ನಿಮ್ ಸಂಗಾಟ.
ಹಂಗಂದು ಮುಂದೆ ಸಾಗಿದ್ರು ದೈಗೊಂಡ ಗೌಡ ಹೊಳ್ಳಿ ನಿಂತು ವಿಚಾರ ಮಾಡ್ದ.
ಏನು ವಿಚಾರ ಮಾಡಿದ?
ಹತ್ತು ಕಲ್ಲು ಹೋಗ್ಯಾಲ ಒಂದು ಕಲ್ಲರ ಬರ್ದಿತ್ತು, ಹತ್ತು ದೇವರು ಕೊಡಲು ಒಬ್ಬ ದೇವ್ರು ಕೊಡ್ತಾನೆ ತಿಳ್ಕೊಂಡ.
ಆಹಾ. ತಿಳ್ಕೊಂಡು
ಅವಾಗ ಓಡಿ ಬಂದು ಎತ್ತಿನ ಕೊಳ್ಳ ಹರಿದು ಆ ಎತ್ತಿನ ಏನ ನಗ ತಗೊಂಡ ನೆಗಲ ತಗೊಂಡು ಹರಕು ಜೊತೆಗೆ ತಂದು ಮನ್ಯಾಗಿಟ್ಟು ಕುಂಟತ್ತ ಕುಡ್ಡು ಕಾಣುವ ಇದು ಡವಣ್ಯಾ ಕಟ್ಟಿ ಮಡದ ನೀಲ ಲಕ್ಷಣದ ಕರಿತಾನ.
ಹರಿದು ಹರಿದು
ಗೌರ್ತಿ ಕ್ವಾಣರ ಮಠದೊಳಗೆ ಕರೆದವರ ಬೇಡದವರಿಗೆ ಬೇಡದು ಕೊಡ್ತಾನತ್ತ, ನಾನು ಹೋಗಿ ಬರ್ತೀನಿ ಅಲ್ಲಿಗಂದ ಗೌಡ.
ಹಾ ಹಾ ಅವಾಗ ಏನೈತ್ರಿಪ್ಪ ಅಲ್ಲಿ?
ಅವಾಗ ಗೌಡ ತೇಳ ದೇವ್ರ ಗೌಡ ಹೇಳ್ತಾಳ, ಗೌಡ್ರ ದೇವರಿಗೆ ಬರ್ತೀನಿ ಅನ್ಬಾರ್ದು, ಆದ್ರೆ ಹಂಗೆ ಹೋಗಬಾರ್ದು, ಉಳಿದಿಲ್ಲ ಉಪ್ಪಿನ ಹಳ್ಳಿ ಹೋಗ್ಬೇಕು, ಏನೂ ಇರ್ಲಿಲ್ಲ ಅಂದ್ರೆ ಎಣ್ಣೆ ಬರ್ತೀರಿ ದೇವ್ರಿಗೆ ಹೋಗ್ಬೇಕಾಗ್ತತಿ.
ಹಾ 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 ಒಯ್ಬೇಕು. ಹಾ ಹಾ
ಅವಾಗ ಶೆಟ್ಟಿ ಸಾವುಕಾರ ಮನ್ಯಾಗ ಕುಟ್ಟಿ ಬೀಸಿ ಒಂದು ಮೂರು ದುಡ್ಡು ತಂದಿಟ್ಟಿದ್ಲು ಮನ್ಯಾಗ.
ಹೌದು.
ಮೂರು ದುಡ್ಡ ಆಕಿನ ಪಗಾರ ತಂದಿಟ್ಟಿದ್ಲು. ಅವಾಗ ತಂದ ಗೌಡನ ಪದರ ಕೊಟ್ಲು.
ಹಾ ಹಾ
ಆ ಮೂರು ದುಡ್ಡ ಗೌಡ ತನ್ನ ದೋತ್ರ ಪದರ ಕಟ್ಕೊಂಡ, ದೋತ್ರ ಪದರ ಕಟ್ಕೊಂಡು ಓದ್ಕ ಓರ್ಕೋತ ಓರ್ಕೋತ ಬಂದು ತಳ್ಳಾರ ಪರಿಶಿ ಜನರ ಪರಿಶಿ ಜೋಡಿ ಕೂಡ್ದ.
ಕೂಡಿದಾಗ
ಅವು ಜೋಡಿ ಕೂಡಿ ಬಂದ ಕ್ವಾಣರ್ ಕರಿಸಿದ್ದನ ಪೌಳ್ಯಾಗ ಬಂದರು. ಗಾಡಿ ಕೊಳ್ಳ ಹರಿದು ಧೂಳುಗಾಲಿಯಲ್ಲಿ ಹೋಗಿ ಕರಿಸಿದ್ದ ನಮಸ್ಕಾರ ಮಾಡಿದ್ರು.
ಹೌದು ಹೌದು.
ಹೊಳ್ಳಿ ಬಂದ ತಳ್ಳಾರ ಪಕ್ಷಿ ಜನರು ತಮ್ಮ ಒಲಿಗೊಂಡು ಓಡಿ ಮೀಸಲು ಅಡಿಗೆ ತಯಾರು ಮಾಡಿ ಕರಿದೇವರಿಗೆ ಬಾನ ಕೊಡ್ಬೇಕಂತ ನಮ್ಮೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡರು. ಅವಾಗ ದೈಗೊಂಡಗೌಡ ಮಾಪಿನ ಎಣ್ಣೆ ಹಾಕಿ ತುಕ್ಕದ ಬತ್ತಿ ಹಾಕಿ ಕ್ವಾಣರು ಕರೆಸಿದ್ದಾಗ ಒತ್ತು ಬಿದ್ದು ನಮಸ್ಕಾರ ಮಾಡಿ ಎತ್ತು ಒಂಟು ಗಾಲಿಲಿ ತಪಸ್ಸರಿ ನಿಂತ.
ಹಾ ಹಾ ಹೌದು
ಮೂರು ದಿವಸ ಆದರೂ ಗೌಡ ತನ್ನ ತಪಸ್ಸರಿ ಬೀಳಲಿಲ್ಲ. ಕಣ್ಣಾನ ನೀರ ಹರಿದು ಕಾಲು ಹಿಡಿದು ಹಿಡಿದು ಪವಳ್ಯಾಗ ಹರಿಲಕತ್ತು.
ಹೌದು ಹೌದು ಹೌದು.
ಕರುಣವಂತ ಕರೇಶದ ಕರುಣೆ ಕಣ್ಣು ತೆರೆಯಿಲ್ಲ. ಬೀಜಾಳ ಹೊಂತಿ ಮೇಲಿಂದ ಮಾಳಪ್ಪ ಬಂದ ದೈಗೊಂಡಗೌಡ ಹೆಂಗ ಶಿರ್ತಾನ ಕೊಡ್ತಾನ ಅನ್ನೋದು ಮತ್ತು ಮುಂದಿನ ಪಾಳಿಗೆ ಮತ್ತೊಮ್ಮೆ ಹೇಳೋಣಂತಕ್ಕಂಥ ಮಾತು ಹೇಳಿ ಬಹಳ ಮಾತಾಡಲಾರ್ದೆ ಒಂದು ನಾಲ್ಕು ನುಡಿ ಪದ್ಯನ್ನ ಹಾಡಿ
ಹೇಳಿ ಹಾ ಹಾ ಹಾಡಿ.
ಹಾ.